ನಮಸ್ಕಾರ ಕರ್ನಾಟಕ. ಇವತ್ತು ನಾನು ತಮ್ಮ ಎದುರಿಗೆ ಬರ್ತಕ್ಕಂಥ ಸಂಗತಿ, ಜೀವಂತ ದೇವರ ಗುಡಿಯಲ್ಲಿ ಹಾಲಾಹಲವೇ. ಏನಪ್ಪ ಜೀವಂತ ದೇವರ ಗುಡಿ ಬೆನಕನಹಳ್ಳಿ ಹಿಂಗೆ ಹೇಳ್ತಾ ಇದ್ದಾನಲ್ಲ ತಮಗನಿಸ್ತದೆ. ಈ ಭೂಮಿ ಮೇಲೆ ದೇವಸ್ಥಾನಗಳು ಬೇರೆ, ಆದರೆ ಜೀವಂತ ದೇವರ ಗುಡಿ ಎಂದರೆ ಮಕ್ಕಳು ಓದ್ತಕ್ಕಂಥ ಪಾಠಶಾಲೆಗಳನ್ನು ನಮ್ಮ ಹಿರಿಯರಿಂದ ಹಿಡಿದು ಜೀವಂತ ದೇವರ ಗುಡಿ ಅಂತ ಕರಿತೀವಿ. ಅಂಥ ಒಂದು ದೇವರ ಗುಡಿಯಲ್ಲಿ ಹಾಲಾಹಲ ನಡೆದಿದೆಯೇ ಅಂತಕ್ಕಂಥ ಒಂದು ಪ್ರಶ್ನೆ ಕಾಡುತ್ತಿದೆ. ಅದು ಯಾವುದೆಂದರೆ ಕಲಬುರಗಿ ಜಿಲ್ಲೆಯ ಕಲಬುರಗಿ ತಾಲೂಕಿನ ಜಾಫರಾಬಾದ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ಒಂದು ಹೊಗೆಯಾಡುತ್ತಿದೆ. ಅಲ್ಲಿನ ಮುಖ್ಯ ಅಡಿಗೆಯವರಾಗಿರ್ತಕ್ಕಂಥ ಶ್ರೀಮತಿ ಮಧುಮಾಲಾ ಗಂಡ ಶರಣಯ್ಯ ಗುತ್ತೇದಾರವರು ಒಂದು ಅರ್ಜಿಯನ್ನು ಜಿಲ್ಲಾ ಪಂಚಾಯತಿಗೆ ಸಂಬಂಧಿಸಿದ ಅಧಿಕಾರಿಗಳೇ ಒಂದು ಅರ್ಜಿಯನ್ನು ಕೊಡ್ತಾರೆ. ಏನಂದರೆ, ಇಲ್ಲಿನ ಮುಖ್ಯ ಗುರುಗಳು ಫೋರ್ಜರಿ ಸಹಿಯನ್ನು ಮಾಡಿ ಸುಮಾರು 1,58,500 ರೂಪಾಯಿಗಳನ್ನು ತೆಗೆದುಕೊಂಡಿದ್ದಾರೆ. ಇದು ನನಗೆ ಬಹಳ ಅನ್ಯಾಯ ಆಗಿದೆ, ನನ್ನ ಸಹಿಯನ್ನು ಅವರು ಫೋರ್ಜರಿ ಮಾಡಿರ್ತಾರೆ ಅಂತಕ್ಕಂಥ ವಿಷಯವನ್ನು ಅವರು ಆರೋಪ ಮಾಡಿದ್ದಾರೆ, ಅರ್ಜಿ ಸಲ್ಲಿಸಿದ್ದಾರೆ. ಅದು ಈಗ ತನಿಖೆ ನಡೀತಾ ಇದೆ. ತನಿಖೆ ಆದ ನಂತರವೇ ಸತ್ಯಾಸತ್ಯಗಳು ಹೊರಬರಲು ಸಾಧ್ಯ. ಆದರೆ ಖೇದ ಅನಿಸಿದ್ದು ಸಂಗತಿ ಏನೆಂದರೆ, SSA ಒಂದು ಯೋಜನೆಯಲ್ಲಿ ಅಲ್ಲಿಯೂ ಕೂಡ ಈ ಮುಖ್ಯ ಗುರುಗಳು ಏನು ಮಾಡಿದ್ದಾರೆ, 96,000 ರೂಪಾಯಿಗಳನ್ನು ಜಂಟಿ ಖಾತೆಗೆ ಜೊತೆಗಿರುವವರ ಸಹಿಯನ್ನು ಫೋರ್ಜರಿ ಮಾಡಿ ಬಳಸಿಕೊಂಡಿರ್ತಾರೆ ಅಂತಕ್ಕಂಥ ಒಂದು ವಿಚಾರ ಬೆಳಕಿಗೆ ಬಂದಿದೆ. ಇದು ಕೂಡ ತನಿಖೆಯಿಂದಲೇ ಹೊರಬರಬೇಕು. ಯಾಕಂತ ಕೇಳಿದರೆ, ಇಂಥ ಆರೋಪಗಳು ಬರುವುದು ಅಸಹಜ, ಸಹಜವಲ್ಲ. ಇಂಥ ಒಂದು ಕೃತ್ಯ ಸ್ವಲ್ಪ ಇಲ್ಲ ಸ್ವಲ್ಪ ಆದರೂ ನಡೆದಾಗಲೇ ಅದು ಹೊರಗೆ ಬರುತ್ತದೆ. ಅಂದರೆ ಹಿರಿಯರು ಹೇಳ್ತಾರಲ್ಲ, ಬೆಂಕಿ ಇಲ್ಲದೆ ಹೊಗೆ ಬರುವುದಿಲ್ಲ, ಸುಮ್ಮನೆ ಆರೋಪ ಆಗುವುದಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಇಲ್ಲಿ ಹೇಳಿದರೆ ತಪ್ಪಾಗಲಾರದು. ಈ ಒಂದು ಸಂಗತಿಯನ್ನು ತನಿಖೆ ನಡೆಸಲಿಕ್ಕೆ, ಅದನ್ನು ನೋಡಿಕೊಂಡು ಬರುವುದಕ್ಕೆ ಕಲಬುರಗಿಯ BO ಸಾಹೇಬರು ವಿಜಯ್ ಕುಮಾರ್ ಜಮಖಂಡಿ ಸಾಹೇಬರು ಅಲ್ಲಿ ತನಿಖೆಗೆ ಹೋದಾಗ ಮುಖ್ಯ ಗುರುಗಳು ಮತ್ತು ಇನ್ನೊಬ್ಬ ಸಹಶಿಕ್ಷಕರು ಮನಬಂದಂತೆ ಮಾತನಾಡುವುದನ್ನು ನೋಡಿದರೆ ಬಹಳ ಕೆಟ್ಟ ಅನಿಸ್ತದೆ. ಯಾಕಂತ ಕೇಳಿದರೆ, ಈ ಒಂದು ನಮ್ಮ ದೇಶದಲ್ಲಿ ಶಿಕ್ಷಕರಿಗೆ ದೇವರ ರೂಪದಲ್ಲಿ ಕಾಣ್ತಾರೆ ಜನ.
ತಮ್ಮ ಮಕ್ಕಳನ್ನು ಅವರ ಉಡಿಯಲ್ಲಿ ಹಾಕಿರ್ತಾರೆ, ನಮ್ಮ ಮಕ್ಕಳನ್ನ ಸರಿಯಾಗಿ ವಿದ್ಯೆ ನೀಡಿ ನಮಗೆ ಕೊಡಲಿ ಅಂತಕ್ಕಂಥದ್ದು. ಅಂಥದ್ರಲ್ಲಿ ಅಂಥ ಶಿಕ್ಷಕರೇ ಈ ಥರ ಕಚ್ಚಾಡುವುದು, ಯಾವ ಥರ ಕಚ್ಚಾಡಿದ್ರು ಅಂತಕ್ಕಂಥದ್ದು ನೀವೇ ಹೇಳಬೇಕು. ನಾ ಅಷ್ಟು ಕೆಳಮಟ್ಟಕ್ಕೆ ಹೋಗಿ ಮಾತನಾಡೋದಿಲ್ಲ, ಯಾಕಂತ ಕೇಳಿದ್ರೆ ಅದು ಸರಿನೂ ಅನಿಸೋದಿಲ್ಲ. ಹೀಗಾಗಿ ಸಾಮಾನ್ಯವಾಗಿ ಕೇಳ್ಪಟ್ಟತಕ್ಕಂಥ ಒಂದು ಸಂಗತಿ ಏನಂದರೆ, ಅಲ್ಲಿ ಆರೋಪ ಪ್ರತ್ಯಾರೋಪಗಳು ನಡೆದಿವೆ. ಇದರಲ್ಲಿ ಸತ್ಯ ಅಸತ್ಯ ಬಂದೇ ಬರುತ್ತದೆ. ಇದಕ್ಕೆ DDPI Kalaburagi ಅವರು ಕೂಡ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾವು ನಿರ್ದಾಕ್ಷಿಣ್ಯವಾಗಿ ತನಿಖೆ ನಡೆಸಿ ನಾವು ಕಠಿಣ ಕ್ರಮ ತೆಗೆದುಕೊಳ್ತೀವಿ. ಯಾರೇ ದುರುಪಯೋಗ ಮಾಡಿಕೊಳ್ಳಲಿ, ಆ ದುಡ್ಡನ್ನು ಬಡ್ಡಿ ಸಮೇತವಾಗಿ ನಾವು ಮರಳಿ ಪಡಿತೇವೆ ಮತ್ತು ಕ್ರಿಮಿನಲ್ ಕೇಸ್ ಮಾಡ್ತೇವೆ. ಇನ್ನೂ ಇಲಾಖೆಯಿಂದ ಆಗ್ತಕ್ಕಂಥ ಕ್ರಮಗಳನ್ನು ನಾವು ತೆಗೆದುಕೊಳ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಆದರೆ ಒಂದೇ ಒಂದು ಇಂತಹ ಒಂದು ಸಂಗತಿ ಹೊರಬರುವುದು ಬಹಳ ಕಠಿಣ. ಬಹಳಷ್ಟು ಶಾಲೆಗಳಲ್ಲಿ ನಡೆಯುತ್ತಿದೆ ಅಂತಕ್ಕಂಥ ವದಂತಿಗಳು, ಮಾತುಗಳು, ಸುದ್ದಿಗಳು ಸಾಕಷ್ಟು ಬರ್ತಿವೆ. ಈಗ ನಂದು ಒಂದು ಪ್ರಶ್ನೆ ಏನು, ಇಲ್ಲಿ ಫೋರ್ಜರಿ ಸೈನ್ ಮಾಡಿ ದುಡ್ಡು ಅವರು ಹೆಡ್ ಮಾಸ್ಟರ್ ತಗೊಳ್ಳುವಂಥ ಆರೋಪ ಆಗಿದೆ, ತನಿಖೆ ನಡೆದಿದೆ. ಇಲ್ಲಿ CRC ಏನು ಮಾಡ್ತಾರೆ? CRC ತಮ್ಮ ಒಂದು ಪ್ರಾಮಾಣಿಕ ಡ್ಯೂಟಿ ಮಾಡಿದರೆ ಈ ಒಂದು ವ್ಯವಸ್ಥೆ ಹದಗೆಡಲಿಕ್ಕೆ ಸಾಧ್ಯವಿಲ್ಲ. ಇವರು ತಿಂಗಳಿಗೊಮ್ಮೆಯಾದರೂ ವಿಸಿಟ್ ಮಾಡಿ ಅಲ್ಲಿ ನಡೀತಕ್ಕಂಥ ಸಂಗತಿಗಳನ್ನು ಇವರು ನೋಡಬೇಕು. ಆನಂತರ ಮಕ್ಕಳಿಗೆ ಎಷ್ಟು ವಿದ್ಯೆ ಕೊಟ್ಟರು, ನೋಟ್ಸ್ ಆಫ್ ಲೆಸನ್ ಎಷ್ಟು ಬರೆದ್ರು, ಯಾವ ಟೈಮಿಗೆ ಏನು ಪಾಠ ಮಾಡಿದ್ರು ನೋಡಲಿಕ್ಕೆ ಅಲ್ವಾ CRC BRC ಇರೋದು. ಹಾಗಾದರೆ ಇಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಶೈಕ್ಷಣಿಕ ಏನು ಸರ್ಕಾರಿ ಯಂತ್ರ ಇದೆ, ಫೇಲ್ಯೂರ್ ಆಗ್ತಾ ಇದೆ ಅಂದರೂ ತಪ್ಪಾಗಲಾರದು. ಆದ್ದರಿಂದ ಈ ಜಿಲ್ಲೆಯಲ್ಲಿ ಜಿಲ್ಲಾ ಪಂಚಾಯತ್ CEO ಅವರು ಬಹಳ ದಕ್ಷರಿದ್ದಾರೆ, ಇಂಥ ಘಟನೆಗಳನ್ನು ನಡೆಯದಂತೆ ನೋಡ್ತಾರೆ ಅಂತಕ್ಕಂಥ ಮಾತನ್ನು ಈ ಮುಖಾಂತರ ಹೇಳ್ತಾರೆ.